పో దూరం పో. This is my family. So ನಾವು ಯಾವುದೇ ಇಯರ್ ಮಿಸ್ ಮಾಡಬಾರ್ದು, ಇದು ಕಟ್ಕೊಳ್ಳೇಬೇಕು. ಅದರಿಂದ ಈ ಹಬ್ಬ ತುಂಬ ಇಂಪಾರ್ಟೆಂಟು. ಎಲ್ಲೋಯ್ತು ಅದು? ಏಯ್ ಏಯ್! చెప్పోడా ఫోన్.
అది వీడియో తీస్తాను.
అదే కంటెంట్ కంటెంట్.
అంతా వాళ్ళు వచ్చింటారు కదా పెద్ద అయిపో.
ఇల్లు ఇల్లు తిరిగేది, ఆ ఇంట్లో వచ్చిండేటువంటి పిడికిడు అరపిడికిడు భిక్షం పెట్టించుకొని వచ్చేది. ఆయనకి పుణ్యవతాదేవి భాగ్యవతాదేవి అని చెప్పేసి. ఏకతా బ్రహ్మ ఉపహరతి ఏకత యజమానాయుస్తేజో దదాతి సామ్రాజ్యం భోజ్యం స్వరాజ్యం వైరాజ్యం పారమేష్యం రాజ్యం మహారాజ్యం ఆధిపత్యం అయం సమంతవర్యాయ రమణ గోవింద
ಗೋವಿಂದ.
త్రాహిమాం కృపయా దేవి శరణాగత వత్సలే అన్య
దీపం కార్తీక దీపం చేరని నీ పాదపీఠం కర్పూర దీపం ఆరని కుమాయి దీపం కార్తీక దీపం. ಹೆಜ್ಜೆಯ ಮೇಲೆ ಹೆಜ್ಜೆಯನಿಟ್ಟು ಗಜ್ಜ ಕಾರಣ ದನಿಯ ತೋರುತ್ತ ದನಿಯ ತೋರುತ್ತ ಮಚ್ಚದ ಒಳಗೆ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ
అయ్యా, ఒక రూపాయలు చేస్తున్నారా? అయ్యా.
ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಜನನಿ ಶಿವಗಾಮಿನಿ ಜಯ ಶುಭಕಾರಿಣಿ ವಿಜಯ ರೂಪಿಣಿ.
ప్రతి సంవత్సరము చేస్తూ ఉండేటువంటి నోములో శక్తికి మీరకుండా శక్తికి లోపం లేకుండా అదృష్టం ఉండే వాళ్ళకి చిక్కుతాయి. చిక్కినప్పుడు వాళ్ళు ఆ సంవత్సరం నుంచి నోములు చేయొచ్చు. లేదు కొత్తగా ఒక ఇల్లు కట్టిన సంవత్సరంలో కానీ, ఇంట్లో ఒక లగ్నమైన సంవత్సరంలో కానీ ఈ నోములు చేయొచ్చు అని చెప్పేసి పెద్దవాళ్ళు చెప్తారు. మీకు అందరికీ ఆయురారోగ్య భాగ్యాలంతా ఇచ్చి ఆ కేదార్ గౌరి మీకు అందరినీ బాగా కాపాడుకుని రమ్మని మీ అందరి పరంగా ఆ కేదార్ గౌరిని వేడుకుంటూ నాలుగు మాటలతో ఈ కథను ముగిస్తున్నాను.
ప్రసాదం తీసుకో, అంతే ప్రసాదం.
సర్వవ్యాధి నివారణం సమస్త దురితోపశమనం కేదార్ గౌరీ పాదోదకం పావనం.
ఆధార్కి అయితే 9108, నార్మల్ OTP అయితే 2 వస్తుంది.
ఇదేమి ఇట్లా ఫోన్స్ ఉండవా? రెండు ఉన్నాయా?
ಓಪನ್ చేయండి.
చూస్తా ఉంది, అదృష్టం బాగుంది. శ్రీ కేదార్ గౌరీ ప్రీతింకా మయమానస్తుభ్యమహం సంప్రదే నౌమ నౌమ సౌభాగ్యమస్తే దత్వా యాదాశుభ్యేవేంద్రియ ప్రతిష్టతి ఆయురారోగ్యైశ్వర్యాభివృద్ధిస్తు కేదార్ గౌరీ అనుగ్రహ ప్రసాద సిద్ధిరస్తు.
ಗೈಸ್, ಪೂಜೆ ಎಲ್ಲ ಮುಗೀತು. ಆ್ಯಂಡ್ ಇಷ್ಟು ಎಲ್ಲ ಜನ ನಮ್ಮ ಫ್ಯಾಮಿಲಿ ಬಂದಿರೋದು ಮೇನ್ ರೀಸನ್ ಈ ಗೆಜ್ಜೆ, ಸಾರಿ, ಈ ಗೆಜ್ಜೆ ಏನಿದೆ, ನಮ್ಮ ಅಪ್ಪ ತಂದೆ, ಅವರ ತಂದೆ ಅಂದರೆ ನಮ್ಮ ತಾತ, ಅವರ ಅಪ್ಪ, ಅವರ ಆ ಥರ ತಲೆಮಾರುಗಳಿಂದ ಇದು ಒಂದೊಂದೇ, ಲೈಕ್ ಹೆಂಗಂದರೆ ಇವಾಗ ನೋಡಿ, ಇದು ಕೌಂಟ್ ಮಾಡ್ತಾರೆ. 1, 2, 3, 4, 5, 6, ಆರಿದೆ. ಅಂದರೆ ಇದು ಆರನೇ ತಲೆಮಾರು ನಾವು. ಇದು ಹಂಗೆ ನೆಕ್ಸ್ಟ್ ಇಯರ್ಗೆ ಏಳಾಗುತ್ತೆ, ಆಮೇಲೆ ಎಂಟಾಗುತ್ತೆ, ಆಮೇಲೆ ಒಂಬತ್ತಾಗುತ್ತೆ. ಆ ಥರ ಒಂದೊಂದೇ ಒಂದೊಂದೇ ಇಯರ್ ಆ್ಯಡ್ ಆಗುತ್ತೆ. ಸೊ ನಾವು ಯಾವುದೇ ಇಯರ್ ಮಿಸ್ ಮಾಡಬಾರ್ದು, ಇದು ಕಟ್ಕೊಳ್ಳೇಬೇಕು. ಅದರಿಂದ ಈ ಹಬ್ಬ ತುಂಬ ಇಂಪಾರ್ಟೆಂಟು. ಪೂಜೆ ಎಲ್ಲ ಮುಗಿಸಿ ನಮ್ಮ ಪುರೋಹಿತರನ್ನ ಮನೆವರೆಗೂ ಬಿಟ್ಟು ಇವಾಗ ನಾವು ಹೋಗ್ತಾ ಇರೋದು ಮನೆಗೆ. ನೋಡಿ, ರೋಡ್ ಫುಲ್ ಖಾಲಿ, ಫುಲ್ ಕತ್ಲೆ. ಗೆಸ್ what, time ಎಷ್ಟಾಗಿರ್ಬೋದು ಅಂತ ಗೆಸ್ ಮಾಡಿರಿ. ಲಿಟ್ರಲಿ ಈ ಕತ್ಲೆ ನೋಡಿದ್ರೆ ಹತ್ತತ್ರ ಲೈಕ್ 10 ಇಲ್ಲ 11 ಅನಿಸುತ್ತೆ. But actual time is 7:30. 7:30ಗೆ next level ಕತ್ಲೆ, ಫುಲ್ ಎಲ್ಲ ಮಲ್ಕೊಂಬಿಟ್ಟವ್ರೆ 7:30ಗೆ. ಆ್ಯಂಡ್ 6 ಓ ಕ್ಲಾಕೆ ಮಲ್ಕೊಂಡಿದ್ದೆ ಆ್ಯಕ್ಚುಲಿ. ಬಟ್ ಇಲ್ಲಿನ ಜನ, ಸಾರಿ, ಇಲ್ಲಿನ ಎನ್ವಿರಾನ್ಮೆಂಟ್ ಆ ಥರ ಬಂದಿರೋದು. ಕತ್ಲೆ ಆಗಿದ ತಕ್ಷಣ 6, 6:30, 7ಗೆಲ್ಲ ಕ್ಲೋಸ್ ಆಗಿ ಮಲ್ಕೊಂಬಿಡ್ತಾರೆ. ನಮ್ಮದು ಪೂಜೆ ಎಲ್ಲ ಆಯ್ತು. ಇವಾಗ ಊಟ ಮಾಡಿ ಪಟಾಕಿ ಹೊಡಿಯೋಣ.
ಹಾಯ್ ಹೇಳು, ಹಾಯ್ ಹೇಳು.
ಬಾಯ್.
ಹಾಯ್ ಬಾಯ್ ಎಲ್ಲ ಕಣ, ಹಾಯ್ ಹೇಳು.
ನೀವು ಹೇಳಿದ್ದು.
ಇವಾಗ ಈ ಥರ ದೇವ್ರು ನೋಡೋದ್ರಲ್ಲಿ ಖುಷಿನೇ ಬೇರೆ. ಫುಲ್ಲೆಲ್ಲ ದೀಪ ಹಚ್ಬಿಟ್ಟವ್ರು. ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಒಳ್ಳೇದು ಮಾಡೋದು. ಹೂವು ಬಿತ್ತು ಗೈಸ್, ಗೈಸ್ ಹೂವು ಬಿತ್ತು ಗೈಸ್. ನಮ್ಮ ಸಬ್ಸ್ಕ್ರೈಬರ್ಸ್ ಒಳ್ಳೇದು ಮಾಡಿ ಅಂದ ತಕ್ಷಣ ಹೂವು ಬಿತ್ತು. ಟ್ರಸ್ಟ್ RKV. ಒಳ್ಳೇದು ಮಾಡಿ, ಒಳ್ಳೇದು ಮಾಡಿ, ಒಳ್ಳೇದು ಮಾಡಿ. ನಮ್ಮ ಚಾನಲ್ ಒಳ್ಳೇದು ಮಾಡಿ, ಇನ್ನೂ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಗೈಸ್ ಎಲ್ಲ ಆಯ್ತು. ಇವಾಗ ನೋಡಿ, ನಮ್ದು ಇದೊಂದು ಬಾಕ್ಸ್ ಇದೆ ಆ್ಯಂಡ್ ಇಲ್ಲೊಂದು ಬಾಕ್ಸ್ ಇದೆ. ಇದರಲ್ಲೊಂದು 30 ಐಟಮ್ಸ್ ಇದೆ. ಆ್ಯಂಡ್ ಅದು ಬಿಟ್ಟರೆ ನಾವು ತಂದಿರೋದು ಸ್ಪೆಷಲ್ ಶಾರ್ಟ್ಸ್ ಐತೆ. ಆ್ಯಕ್ಚುಲಿ ನಾನು ಪಟಾಕಿ ಎಲ್ಲ ಎಂಕರೇಜ್ ಮಾಡಲ್ಲ ಪೊಲ್ಯೂಷನ್ಗೆ, ಬಟ್ ನಾವು ಬಂದಿದ್ದೀವಿ ಅಂತ ಊರಿಗೆ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ಬರೀ ಒಂದು ಶಾರ್ಟ್ಸ್ ಹೊಡಿತೀವಿ ಅಷ್ಟೇ. ಹಾಂ, ಯಾಕಂದರೆ ವರ್ಷಕ್ಕೊಂದೇ ಸರಿ ಬರೋದು ನಾವು, ಇಡೀ ಊರಿಗೆ ಗೊತ್ತಾಗುತ್ತೆ ನಾವು ಬಂದಿದ್ದೀವಿ ಅಂತ ಈ ಪಟಾಕಿ ಹೊಡೆಯೋದ್ರಲ್ಲಿ. ಸೊ ಬನ್ನಿ ಹೋಗಿ ಹೊಡೆಯೋಣ.
ಇದೇನಣ್ಣ?
ಗೈಸ್ ಆಗಲೇ ಬಾಯ್ಸ್ ಪಟಾಕಿ ಹೊಡ್ಯೋಕೆ ಸ್ಟಾರ್ಟ್ ಮಾಡಿದ್ರು. ಇದೇನಿದು?
ಇದು ಅದೇ.
ಇದೇ ಅದೇನಾ? ನಾನು ಯಾವ್ದು ಹೊಡಿತಾ ಇಲ್ಲ, ಸುಮ್ಮನೆ ಚಿಕ್ಕ ಚಿಕ್ಕದು ಹೊಡಿತಾ ಇದ್ವಿ. ಎಲ್ಲ ಆಗಲೇ ಮಲ್ಕೊಂಬಿಟ್ಟವ್ರೆ ಗೈಸ್, ಅದಕ್ಕೆ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳ್ತವ್ರೆ. ಬಟ್ ಆದರೆ ನಾವು ಬಿಡ್ತೀವ? ನಾವು ಬಂದಿರೋದೇ ಪಟಾಕಿ ಹೊಡಿಯೋಕ್ಕೆ, ಪಟಾಕಿ ಹೊಡಿಯೋದೇ.
ಏನ್ ಮಮ್ಮದ?
ಆಡ ಆಡ but it's my town.
అదేమన్నా డమ్మంటుందా?
డమ్మందాను.
Guys ನಾವು ತಂದಿರೋದು 6 ಬಾಕ್ಸು, 6 ಬಾಕ್ಸ್ ಪಟಾಕಿ ತಂದಿದ್ದೀವಿ. ಆ್ಯಂಡ್ ಶಾರ್ಟ್ಸು ಮತ್ತು 10,000 ವಾಲ ಕ್ರೇಜಿ. ಇವತ್ತು ಫುಲ್ ತುಂಬಿಸ್ಬಿಟ್ಟದೆ ರೋಡೆಲ್ಲ. ಎಲ್ಲ ಆಲ್ಮೋಸ್ಟ್ ಎಲ್ಲ 90% ಮಲ್ಕೊಂಬಿಟ್ಟಿದ್ದಾರೆ. ಇವಾಗೆಲ್ಲ ನಮ್ಮ ಪಟಾಕಿ ಓಡಿಸಿ ಎಲ್ಲರನ್ನೂ ಎಬ್ಸೋಣ. ದೀಪ ಎಲ್ಲ ಹೊರಗ್ಬಿಟ್ಟೈತಾಗಲಿ. ಹಾಂ, ಪಾಟ್ ಪಾಡ Deepavali. ಹಾಂ, ಐಪೆ ಯಾವುದು ಆಫ್ ಅರ್ಧ ಅರ್ಧ
ఇదన్నా పర్వాలేదు, లోకల్.
ಯಾವುದೋ ಲೋಕಲ್ ಪಟಾಕಿ.
బాక్స్ తెచ్చి అంటుకొని అన్ని వేస్ట్ అయిపోయా.
ನನ್ನ ತಮ್ಮ ಎಲ್ಲೋ ಹೋಗ್ಬಿಡೋನು ಗೈಸ್. ಪಾಪ ಅವನ್ನ ಕರ್ಕೊಂಡು ಮಿಕ್ಕಿದ್ದೆಲ್ಲ ಹೊಡೆಯೋಣ ಅಂದ್ಕೊಂಡೆ, ಬಟ್ ಅವ್ನು ಆ ಮನೆ ಹತ್ರ ಹೋಗೋಣ, ಅವ್ನು ಬಂದ್ಮೇಲೆ ಹೊಡೆಯೋಣ. ಏನು ಬರ್ತೀನಿ ಗೈಸ್? ಆಗಲೇ ಆಚೆ 2 ಬಾಕ್ಸ್ ಖಾಲಿ ಆಗೋಯ್ತು. ಆ್ಯಂಡ್ ಇನ್ನು ಹೋಗಿ ಗೈಸ್ ಇನ್ನೊಂದು ತೊಗೊಂಡೋಗ್ಬಿಟ್ಟವ್ರೆ. ಆ್ಯಂಡ್ ಇಲ್ಲಿ ಇನ್ನೊಂದು ಬಾಕ್ಸ್ ಐತೆ, ಇಲ್ಲಿ ಇನ್ನೊಂದು ಬಾಕ್ಸ್ ಐತೆ. ಇದು ಬಿಟ್ಟರೆ ಇನ್ನೊಂದು ಬಾಕ್ಸ್ ಖಾಲಿ. ಅದು ಬಿಟ್ಟರೆ ನಮ್ಮದು ಶಾರ್ಟ್ಸ್ ವೆಯ್ಟಿಂಗ್. ಒಂದು ಶಾರ್ಟ್ಸ್ ಐತೆ. ಶಾರ್ಟ್ಸ್ ಆದಮೇಲೆ ಒಂದು ಸರ ಇದೆ. ಪಟಾಕಿ ಹೊಟ್ಟೆಲ್ಲ. ಸೊ
కానీ ఉండు.
పూల చెట్టు నాకొకటి ఏంటంటే
అన్ని రామా ఎవరన్నా వద్దంటారా?
ಗೈಸ್ ನಮ್ಮಮ್ಮ ಹಂಚ್ತವ್ರೇ. ಓಡ್ತು. ಆಯ್ ಆಯ್. ಇಷ್ಟೇನಾ ಇದು ಗೈಸ್? ಇನ್ನೊಂದು ಪಟಾಕಿ ಬಾಕ್ಸ್. ಅಯ್ಯೋ, 7ನೇ ಬಾಕ್ಸ್ ಫುಲ್ ಚಿತ್ತಲ್ ಪತ್ತಲ್ ಇವತ್ತು. పోరా ఆవిడ 3 బాక్సులు ఖాళీ అయిపోయా. చూడ ఈడ అన్ని బాక్సులు పడున్నాయి. కరెక్ట్గా కొట్టే టైంకి పోయిండవు ಎಲ್ಲ ಕರೆಕ್ಟಾಗಿ ಹೊಟ್ಟೆ ಟೈಮ್ ಹೋಗ್ಬಿಟ್ಟು. ಇನ್ನೊಂದು 2 3 2 ಇದೆ, ಅದಾದ್ಮೇಲೆ ಹೊಡೆಯೋಣ. ಹಾಂ, లోపల ఉండాలి ಗೈಸ್. ಕಲಾಶ್ ನಿಕಾವ್ ಬಂತು ನಮ್ಮ ಶಾರ್ಟ್ಸ್. ಇವಾಗ ಇಲ್ಲೇ ಟಾಪಲ್ಲಿ ಇಟ್ಬಿಟ್ಟು ಹೊಡೆಯೋಣ, ಎಲ್ಲರೂ ಕಾಣಿಸುತ್ತೆ. ನಾವು ಆ್ಯಕ್ಚುಲಿ ಅಲ್ಲಿ ರೋಡಲ್ಲಿ ಹೊಡೆಯೋಣ ಅಂತಿದ್ವಿ, ಬಟ್ ಬೇಡ, ಇಲ್ಲಿಂದ ಹೊಡೆಯೋಣ, ನಮ್ಮ ಮನೆ ಮೇಲಿಂದ. ಅನ್ಬಾಕ್ಸ್ ಗೈಸ್, ಎಲ್ಲರೂ ಇಲ್ಲಿ ಪಟಾಕಿ ಹೊಡಿತಾವ್ರೆ. ಸೊ ಇವಾಗ ಎಲ್ಲರನ್ನೂ ಈ ಕಡೆ ಕಾರ್ನರ್ ಕರೆಸ್ತಾ ಇದ್ದೀನಿ ಆ್ಯಂಡ್ ಇಲ್ಲಿ ಇಡ್ತಾ ಇದ್ದೀನಿ. ಇಲ್ಲೂ ಇಲ್ಲೇ ಇದ್ದಾರೆ. ಸೊ ಇವರು ಕಾಣಿಸ್ಬೇಕು, ಇವರು ಕಾಣಿಸ್ಬೇಕು. ಬನ್ನಿ ಹೊಡೆಯೋಣ. ಇವರು ಹಿಡ್ಕೊ, ಪಟ್ಕೊ ಪಟ್ಕೊ ಪಟ್ಕೊ, ಬರೀ ಬರೀ ಪಟ್ಕೊ. Let's start the show. ಇರ ಇರ.
ಡಬಲ್ ಡಬಲ್ ಇದ್ದದ್ದು. ఓ అడ్డం అది. Guys, 60 shots gone wrong ಅನ್ಕೊಳ್ಳಿ. ಫುಲ್ ಅಲ್ಲೇ ಲೂಸ್ ಆಗೋಗ್ಬಿಟ್ಟು ಎಲ್ಲ ಬೇರೆ ಬೇರೆ ಆಗ್ಬಿಟ್ಟೈತೆ. ಅದಕ್ಕೆ ಎಲ್ಲ ಫುಲ್ ಟೆರೆಸ್ ಎಲ್ಲ ಚೆಲ್ಲಾಪಿಲ್ಲಿ ಆಗೋಯ್ತು. ಗಾನ್ ರಾಂಗ್, ಗಾನ್ ರಾಂಗ್. ಸದ್ಯ ಏನಾಗಿಲ್ಲ. ಬನ್ನಿ, ಇವಾಗ 1000 ನೋಡಿ ನೋಡಿ, ಎಲ್ಲ ಫುಲ್ ವೇಸ್ಟ್ ಆಗೋಯ್ತು. ಅದು ಏನಾಗಿದೆ ಅಂದರೆ, ಬಾಕ್ಸಲ್ಲಿ ಇಟ್ಟಿರೋದು ಫುಲ್ ಆ ಕಡೆ ಈ ಕಡೆ ಅಲ್ಲಾಡಿಸಿ ಅಲ್ಲಾಡಿಸಿ ಲೂಸ್ ಆಗ್ಬಿಟ್ಟೈತೆ. ಸೊ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗ್ಬಿಟ್ಟೈತೆ. ಆ್ಯಂಡ್ ಎಲ್ಲ ಇಲ್ಲೇ ಬ್ಲಾಸ್ಟ್ ಆಗೋಯ್ತು. ಆ್ಯಂಡ್ ಇಲ್ಲಿ ಊಟ ಮಾಡ್ತಿರೋರೆಲ್ಲ ಅವ್ರ ಪ್ಲೇಟ್ಗೆಲ್ಲ ಬಿದ್ದುಬಿಡ್ತು, ಅವ್ರ ಎಲೆಗೆಲ್ಲ ಬಿದ್ದುಬಿಡ್ತು. ಅದಕ್ಕೆ ಫುಲ್ ಬ್ಲಾಸ್ಟ್ ಆಗ್ಬಿಟ್ರು ನಮ್ಮ ಮೇಲೆ. ಬಟ್ ಏನು ಮಾಡೋಕ್ಕಲ್ಲ, ವರ್ಷಕ್ಕೆ ಒಂದೇ ಸರಿ ಮಾಡೋದು, ಎಲ್ಲರಿಗೂ ತಲೆ ಕೆಡಿಸ್ಲೇಬೇಕು. ಸೊ ಇನ್ನೊಂದು 1000 ವಾಲ ಬಾಕಿ ಐತೆ. ಅದು ಹೊಡೆದ್ಬಿಟ್ಟು ಮಿಕ್ಕಿದ ಬಾಕ್ಸ್ಗಳೆಲ್ಲ ಚಿಕ್ಕ ಮಕ್ಳಿಗೆ ಕೊಟ್ಬಿಡೋಣ. తినండి తినండి, అందరు తిని తీసుకున్నాం. ಗೈಸ್, ಅದರಲ್ಲಿ 60 ಶಾಟ್ಸಲ್ಲಿ ಇನ್ನೂ ನೋಡಿ ಎರಡು ಶಾಟ್ಸ್ ಮಿಕ್ಕಿರೋದನ್ನ ಮಾಮೂಲಿ ಹಂಗೆ ಎತ್ಕೊಬಂದಿದ್ದೀನಿ. ಇವಾಗ ಇದ್ರಲ್ಲಿ ಹೊಡೆಯೋಣ. ನಮ್ಮ ದೊಡ್ಡಮ್ಮ ಬಂತು ಇವಾಗ 1000 ವಾಲ.
ఆ పక్క వద్దు, ఈ పక్క పెట్టు.
ಲೈನ್.
డౌట్ ఇది. ప్లాస్టర్ ಹಾಕ್ಬಿಟ್ಟವ್ರೆ.
ಲಾಸ್ಟ್ ಟೈಮ್ ಹಿಂಗೆ ಸ್ಕ್ಯಾಮ್ ಆಗಿತ್ತು ನನಗೆ. ಅದು ಪ್ಲಾಸ್ಟರ್ ಹಾಕ್ಬಿಟ್ಟು ಎಲ್ಲ ಅಲ್ಲೇ ಸ್ಟ್ರಕ್ ಆಗ್ಬಿಟ್ಟಿತ್ತು, ಪಟಾಕಿನೇ ಹೊಡೆಯೋಕ್ಕಾಗಿಲ್ಲ. ಸೊ ಇದು ಹೆಂಗಾಗುತ್ತೆ ಅಂತ ನೋಡೋಣ ಇವಾಗ. ಹಿಂಗಾಯ್ಪಾಕ್ಬಿಟ್ಟು ಹಿಂಗಾಯ್ಪಾಕ್ಬಿಟ್ಟು. ಹೋಪ್ಫುಲಿ ನಮ್ಮ ಮರ್ಯಾದೆ ಉಳಿಸಿದ್ರೆ ಚೆನ್ನಾಗಿರುತ್ತೆ. ಎಲ್ಲರಿಗೂ ಸೌಂಡ್ ಆಗಬೇಕಿತ್ತು.
ಬೆಂಕಿ ಬಣ್ಣ ಎಲ್ಲ ಐತೆ.
ಕ್ರೇಜಿ ಕ್ರೇಜಿ ಕ್ರೇಜಿ, ಚೆನ್ನಾಗಾಯ್ತು. ಆ್ಯಂಡ್ ರಾಕೆಟ್ಸ್ ಇದೆ, ನೋಡೋಣ. ఇంకా ఉండ చెప్పు ఫోన్. చూడడా, ఫోటో తీస్తా.
ಹಾಂ, ಫೋಟೋ. Crazy crazy. ಅಚ್ಚ ಅಚ್ಚ, ಅಲ್ಲಿ ಅದ್ರ ಮೇಲೆ ಇಡೋ, ಅದ್ರ ಮೇಲೆ ಇಡೋ, ಅದ್ರ ಮೇಲೆ ಇಡೋ. ಹಾಂ, ಮೇಲಿಡು. ಓಡು ಓಡು ಓಡು.
ಇರೋ ಒಂದೈತೆ.
ಏ, ಒನ್ ಒನ್ ಪಿಲ್ಸ್ಕೊಂಡು. ಎಲ್ಲೋಯ್ತು ಅದು? ಏ, ಶಾರ್ಟ್ಸ್ ಅಲ್ಲ. ಗೈಸ್, ಯಾರ ಮನೆಗೆ ಹೋಗುತ್ತೋ ಅಂತ ಭಯ ಆಗ್ತೈತಿ. ಲಿಟ್ರಲಿ ಎಲ್ಲ ಮಲ್ಕೊಂಬಿಟ್ಟವ್ರು, ಶೆಡ್ ಆಗ್ಬಿಟ್ಟವ್ರು. ನಮ್ದೆಲ್ಲ ಮುಗೀತು ಇವಾಗ. ನಾವು ಅಮ್ಮನ ಕೈಲಿ ಹೊಡ್ಸೋಣ. ಗೈಸ್, ಇನ್ನೊಂದು ಬಾಕ್ಸ್ ಓಪನ್ ಆಯ್ತು. ಏನಿಲ್ಲಲ್ಲ ಇದರಲ್ಲಿ.
ಏನೋ ದೊಡ್ಡ ಪಟಾಕಿಗಳು.
ಏನಿಲ್ಲ ಅದು.
ತಗೊಳ್ಳಿ, ಬೇಡ.
ವೇಸ್ಟ್, ಚಿಕ್ಕ ಮಕ್ಳು ಬಾಕ್ಸ್ ಇದು, ಏನಿಲ್ಲ.
ఈ పక్కన, ఇంకా ఈ పక్కన.
ಇಪ್.
ఈ పక్కన శేఖర ఇంకా.
ಕ್ರಾಸು. ಕ್ರೇಜಿ ರಾಕೆಟ್ ಮಾತ್ರ ಕ್ರೇಜಿಯಾಗಿ ಹೋಗ್ತೈತೆ ಅಂದ್ಕೊಳ್ಳಿ. ಒಂದೇ ಒಂದು ಮನೆಗೆ ಹೋಯ್ತು ಅಷ್ಟೇ, ಇನ್ನೆಲ್ಲ ಚೆನ್ನಾಗಿ ಹೋಯ್ತೈತೆ. ಬಾರ್ಡ್ರ್ ಹಂಗೆ ಬರೀ ಮಣ್ಣಲ್ಲೇ ಇಟ್ಬಿಟ್ಟು ಹೊಡಿತಾ ಇದೀವಿ. ಎಲ್ಲರೂ ಮಲ್ಕೊಂಬಿಟ್ಟವ್ರೆ. ನಮ್ದು ಅವಳಿ ರೋಡ್ ಫುಲ್ಲು ನೆಕ್ಸ್ಟ್ ಲೆವೆಲಾಗಿ ಎಲ್ಲರೂ ಹೊಡಿತಾ ಇದ್ದೀವಿ. This is my family. ಇನ್ನು ನಮ್ಮಮ್ಮ ಫುಲ್ ಪೂಜೆಯಲ್ಲಿ ಮುಳುಗೋಗ್ಬಿಟ್ಟವ್ರೆ, ಅವ್ರ ಕೈಲಿ ಹೊಡಿಸ್ಬೇಕು.
ఆవిడే ఫ్లవర్ పాట్ ఇస్తానంటే వద్దనేసి.
ಅಯ್ಯೋ.
ఆ పక్క ఈ పక్క.
ఏడని పగిలిండ్రా?
ಏ ಏ ಏ వాడు ఇంట్లోకంతా ఇస్తారు. పాయ్ ఆడాಡ್ರಿ Deepavali ಅಂತ.
కాలే చేతిలో.
అన్నీ ఒకే
అన్నీ ఒకే అంటే.
ಎಲ್ಲ ಒಂದೇ ಸೈಡ್ ಹಿಡ್ಕೊಂಡ್ಬಿಟ್ರೆ. ಆ ಕಡೆ ತಿರುಗಿದ್ರು ಇದು, ಈ ಕಡೆ ತಿರುಗಿದ್ರು ಇದು. This is real vibes Deepavali. ಏಯ್ ಏ ಅದೆಲ್ಲ ಸೈಡ್
అది వీడియో తీస్తాను.
ಅದೇ ಕಂಟೆಂಟ್ ಕಂಟೆಂಟ್. ಗೈಸ್, ಫೈನಲಿ ನಾವು ಅಮ್ಮನ ಕೈಲಿ ಓಡಿಸ್ತಾ ಇದೀನಿ ಇವಾಗ. ಹಾಂ ಪೋ ದೂರ ಪೋ. ಏ ಸೈಡ್ ಸೈಡ್. ఓ ఓ ఓ ఓ ఓ, ఏం లేదు ఏం లేదు. One more, one more. ఏ ఆడ ఒక భూచక్రం ఉండాలి చూడాలి.
ఉంది ఉంది.
ಹಾಂ.
షూలు వీళ్ళు ఒకటి అక్షరాలు వేసుకుంటే బాగుంటాయి. నీ షూలు కదా బాగుంటుంది చూడు.
ఎగరండి ఎగరండి.
ಓಯ್
వచ్చే
ಓಯ್ ಎಷ್ಟೊತ್ತು.
దమ్మ అంటుంది అది ఒక్కొక్కసారి.
ಸೈಡ್ ಸೈಡ್ಗೆ నొక్కండి.
అంటించుకో బీణా.
బాయ్ బాయ్ బాయ్.
ఎంత అంటించు అంటించు అట్లా. ఉల్టా ఉల్టా.
యాడా ఇద మార్క్ అవుతుంది. గైస్ ಇವಾಗ ಎಲ್ಲಾರು ಗ್ಯಾದರ್ ಮಾಡ್ಬಿಟ್ಟು ಫೋಟೋ ತೆಗಿಸ್ತಾ ಇದೀನಿ. ರೆಡಿ? ಏಯ್ ಬಿರಿನಾ.
అమ్మే పాప ఎత్తుకునేరా.
ಹಾ ರೆಡಿ ರೆಡಿ. ಹಾ ఇటు చూడండి అందరూ.
Okay done.
ಹಾ ಹಾ ఓకే.
దాన్ని వాడు చూడు ఏం మాట్లాడిస్తాను ఏమ్మా?
శనక్కాయలు పీకుతాండారులే మూనాళ్ళింత అంతా వాళ్ళు వచ్చింటారు కదా పెద్ద అయిపో.
ಓಕೆ ಗೈಸ್, ಎಲ್ಲರೂ ಮಲ್ಕೊಂಬಿಟ್ಟಾಯ್ತು. ಸೊ ನೋಡಿ, ಎಲ್ಲ ಲೈನಾಗಿ ಈ ಥರ ಮಲ್ಕೊಳ್ಳೋದ್ರಲ್ಲಿ ಒಂಥರ ಮಜಾ ಇದೆ. Full whole family every year once ಸಾಕು, ಇಷ್ಟೇ. <laughs> ಕ್ರೇಜಿ ಅಂದ್ಕೊಳ್ಳಿ. ಎಲ್ಲರೂ ಫುಲ್ ನೋಡಿ, ಫುಲ್ ಇವಾಗ ಕಾಣಿಸಲ್ಲ, ಬೆಳಗ್ಗೆ ತೋರಿಸ್ತೀನಿ. ರೋಡ್ ಫುಲ್ ಫುಲ್ ಪಟಾಕಿ ಪಟಾಕಿ ಪಟಾಕಿ, ಇಲ್ಲೆಲ್ಲ ಫುಲ್ ಪಟಾಕಿ ಪಟಾಕಿ, ಎಲ್ಲ ಮನೆ ಮುಂದೆನೇ ಹೊಡೆದ್ಬಿಟ್ಟವ್ರೆ. ನೆಕ್ಸ್ಟ್ ಲೆವೆಲ್ ಆಗಿತ್ತು ಅಂದ್ಕೊಳ್ಳಿ. ಸೊ ನನ್ನ ಕಣ್ಣಲ್ಲಿ ನಿದ್ದೆ ಎಳೀತೈತೆ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಎಲ್ಲರೂ ಮಲ್ಕೊಂಬಿಟ್ಟವ್ರೆ, ಅದಕ್ಕೆ ನನಗೂ ನಿದ್ದೆ ಬರ್ತೈತೆ. ಇಲ್ಲಾಂದರೆ ಇಷ್ಟೊತ್ತಿಗೆ ನಾನು ಎದ್ದು ಆಫೀಸ್ಗೆ ಹೋಗ್ತಾಯಿದ್ದೆ ಕ್ಯಾಬಲ್ಲಿ. So it's sleeping time, it's all about my family's Deepavali. So vlog ಇಲ್ಲ ಎಂಡ್ ಮಾಡೋಣ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. See in the next vlog, ಅಂದರೆ ನಾಳೆ. ಬಾಯ್.